ನೀವು ತುಂಬಾ ಜನಕ್ಕೆ ಸಿನಿಮಾ ಅಂತೂ ತೋರಿಸಿರ್ತೀರಾ. ಸುಧಾಮೂರ್ತಿ ಅವ್ರಿಗೆ, ರಮೇಶ್ ರೆಡ್ಡಿ ಅವ್ರಿಗೆ ತುಂಬಾ ಆಪ್ತತೆ ಇದೆ, ಫ್ಯಾಮಿಲಿ ಫ್ರೆಂಡ್ಸ್ ಅಂತ ಎಲ್ಲರಿಗೂ ಗೊತ್ತಿರುವ ವಿಚಾರ. ಸುಧಾಮ ಅವ್ರ ಸಿನಿಮಾ ನೋಡಿದ್ರ?
ಇನ್ನು ನೋಡಿಲ್ಲ, ನಾನು ತೋರಿಸ್ತೀನಿ ಅಂತ ಹೇಳಿದ್ದೀನಿ. ಮೇಡಮ್ ಬ್ಯುಸಿ ಬ್ಯುಸಿ ಇದ್ದಾರೆ, ಇವ್ರು ಮಾತಾಡ್ತೀನಿ ನಾನು ಮೇಡಮ್.
ಬ್ಯುಸಿ ಶೆಡ್ಯೂಲ್ ಅಲ್ಲಿ. ಓಕೆ ಸರ್, ಇನ್ ಕೊನೆಯದಾಗಿ ಒಂದು ಮ್ಯಾಂಡೇಟರಿ ಕ್ವಶನ್ ಕೇಳಲೇಬೇಕು ನಾನು. ಆ, ಒಂದೇ ಡೇಟ್ಗೆ ಕನ್ನಡ ಚಿತ್ರರಂಗದ ಎರಡು ದೊಡ್ಡ ಸಿನಿಮಾಗಳು ಬರೋ ಬಂದ್ರೆ ಥಿಯೇಟರ್ ಕ್ಲಾಶಸ್ ಆಗುತ್ತೆ ಒಂದು, ಕಲೆಕ್ಷನ್ ಕೂಡ ಕ್ಲಾಶಸ್ ಆಗುತ್ತೆ ಅಂತಕ್ಕಂಥದ್ದು ಓಪನ್ ಟಾಕ್, ಗೊತ್ತಿರ್ತಕ್ಕಂಥ ವಿಚಾರ. ಆದ್ರೂ ಕೂಡ ನಮ್ಮಲ್ಲಿ ಥಿಯೇಟರ್ಗಳು ಜಾಸ್ತಿ ಇದೆ, ನೋಡುಗರು ಸಂಖ್ಯೆ ಜಾಸ್ತಿ ಇದೆ, ಇದ್ ನೋಡಿದ ಮೇಲೆ ಅದ್ ನೋಡ್ತಾರೆ, ಅದ್ ನೋಡಿದ ಮೇಲೆ ಇದ್ ನೋಡ್ತಾರೆ ಅನ್ನೋದು ಕಾಮನ್ ಆನ್ಸರ್ಸ್ ಆಗಿದೆ. ನೀವು ಒಬ್ಬ ಪ್ರೊಡ್ಯೂಸರ್ ಆಗಿದ್ದನ್ನ ಎಷ್ಟರ ಮಟ್ಟಿಗೆ ಅಕ್ಸೆಪ್ಟ್ ಮಾಡ್ತೀರಾ ಸರ್?
ಇಲ್ಲ, ಇದೇನಾಗುತ್ತೆ ಅಂತ ಹೇಳಿದ್ರೆ ಇದು ಅಂತ ಹೇಳಿದ್ರೆ ನಮಗೆ ಒಂದು ಮೂರು ಸಲ ನಾವು ಡೇಟ್ ಮಾಡಿ ಒಟ್ಟು ಪೋಸ್ಟ್ಪೋನ್ ಆಯಿತು. ಆಮೇಲೆ ನಾವು ಡಿಸೆಂಬರ್ ಟ್ವೆಂಟಿ ಫಿಫ್ತು ಅಂತ ನಾನು ಹೋಗಿ ಅನೌನ್ಸ್ ಮಾಡಿಬಿಟ್ವಿ ಅದಂತ ಫಸ್ಟು. ಆಮೇಲೆ ನನಗೆ ಗೊತ್ತಿರಲಿಲ್ಲ ಡಿಸೆಂಬರ್ ಟ್ವೆಂಟಿ ಫಿಫ್ತ್ ಅವರಂತ ಸಾರ್ ಸುದೀಪ್ ಸಾರು ಅನೌನ್ಸ್ ಮಾಡಿದ್ದಾರೆ ಅಂತ ಏನೋ ಆವಾಗ ಪ್ರೆಸ್ ಮೀಟಲ್ಲಿ ಹೇಳಿದರು ಅಂತ ನನಗೆ ಹೇಳಿದ್ರು. ಸರಿ ಮಾಡಿಬಿಟ್ವಿ. ಆಮೇಲೆ ನಾನು ಸೈಲೆಂಟ್ ಆಗಿಬಿಟ್ಟೆ. ಆಮೇಲೆ ಇನ್ನು ಕೆಲವ್ರು ಏನು ಹೇಳಿದ್ರು ಶೂಟಿಂಗ್ ನಡೀತಾ ಇದೆ ಅದ ಅಂತ. ಆಮೇಲೆ ನನಗೆ ಗೊತ್ತಿಲ್ಲ ಇದು ಅನ್ನೋದು ಫಸ್ಟೇ ನನಗೇನಾದರೂ ಗೊತ್ತಿದೆ ಏನೋ ಮಾಡ್ತಾಯಿದ್ವಿ ಏನೋ ಗೊತ್ತಿಲ್ಲ. ಆಮೇಲೆ ಮತ್ತೆ ನಾನು ಪೋಸ್ಟ್ಪೋನ್ ಮಾಡೋಕ್ಕಾಗಲ್ಲ, ಯಾಕಂದ್ರೆ ನನಗೆ ಈ ಡೇಟ್ ಬಿಟ್ಟರೆ ನನಗೆ ತುಂಬ ಮೂರು ವರ್ಷದಿಂದ ನಾನು ಕಾಯ್ತಾ ಇದ್ದೀನಿ. ಸಿ ಜಿ ಇದಾಯಿತು, ಬೇರೆ ಇದಿತ್ತು ಅಂತ ಹೇಳ್ಬಿಟ್ಟು. ಆಮೇಲೆ ಅದಂತ ಎರಡು ಕನ್ನಡ ಪಿಕ್ಚರ್ ಅಲ್ವಾ, ಅದು ನಮ್ಮ ಸುದೀಪ್ ಸರ್ದು ಕನ್ನಡ ನಮ್ಮ ಪಿಕ್ಚರು, ಇದು ನಮ್ಮ ಪಿಕ್ಚರೇ ಆಗಲಿ ಇದಂತ ಸುದೀಪ್ ಸರ್ ಹೇಳಿದಾರಲ್ಲ ನಾನು ಆ ಪಿಕ್ಚರ್ ನೋಡ್ತೀನಿ ಅಂತ, ನಾವು ಆ ಪಿಕ್ಚರ್ ಅಂತ ಅವರು ಮಾಡ್ತಾರೆ. ಇದರಲ್ಲಿ ಕ್ಲ್ಯಾಶ್ ಅನ್ನೋ ಪದನೇ ಬರಲ್ಲ ಸರ್.
Very true sir. ನಮಗೆ ಖುಷಿಯ ವಿಚಾರ ಏನಪ್ಪಾ ಅಂತಂದ್ರೆ, ಸುದೀಪ್ ಸರ್ ಅವರಿಗೆ ಸಂದರ್ಶನಗಳು ಮಾಡಿದಾಗ ನಾನು ಸಮೇತ ಯಾವುದೇ ಮಾಧ್ಯಮದ ಮಿತ್ರರು ಪ್ರಶ್ನೆ ಕೇಳಿದಾಗ್ಲೂ ಕೂಡ ಅದು ನಮ್ಮ ಸಿನಿಮಾನೇ, ನಾನು ಕೂಡ ನೋಡ್ತೀನಿ, ನನಗೆ ಹ್ಯೂಜ್ ರೆಸ್ಪೆಕ್ಟ್ ಇದೆ ಎಲ್ಲರ ಮೇಲೇನು ಅಂತಕ್ಕಂಥ ಮಾತನ್ನ ಸುದೀಪ್ ಸರ್ ಹೇಳ್ತಾ ಇರ್ತಕ್ಕಂಥದ್ದು. ಈ ಕಡೆ ಇಲ್ಲಿ ಸಂದರ್ಶನಗಳು ಮಾಡಿದಾಗ ಕೂಡ ನಿಮ್ಮ ಮೂವರು ತ್ರಿಮೂರ್ತಿಗಳು ಸೇರಿದಂತೆ ನೀವು ಸೇರಿದಂತೆ ಅವ್ರ ಸಿನಿಮಾ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸ್ತಾ ಇರ್ತಕ್ಕಂಥದ್ದು, ನೋಡಿ ಅಂತ ಹೇಳ್ತಾ ಇರ್ತಕ್ಕಂಥದ್ದು, it's really greatness ಅಂತ ಅನ್ಸುತ್ತೆ.
ಇಲ್ಲ ಸರ್, ಎರಡು ನಮ್ಮ ನಮ್ಮ ಪಿಕ್ಚರ್ಗಳಲ್ವ ಸರ್, ಅದರಲ್ಲೇನಿಲ್ಲ ನನ್ನಂತ ನಾವೊಂದು ಕ್ಲ್ಯಾಶ್ ಅಂತ ನಾವು ನಿಜವಾಗ್ಲೂ ನಾನು ಅಂದ್ಕೊಳ್ಳಿಲ್ಲ.
ಮತ್ತೊಂದು ವಿಚಾರ ಏನಪ್ಪಾ ಅಂತಂದ್ರೆ, ಈ ಜಸ್ಟ್ ಗುರುವಾರದಿಂದ ಸಂಡೇವರೆಗೂ ಮುಗಿಯುವಂತ ಒಂದು ವೀಕೆಂಡ್ ಆದ್ರೆ ಏನೋ ಅನ್ಬೋದಿತ್ತು. ಕ್ರಿಸ್ಮಸ್ ಹಾಲಿಡೇಸು, ಸೊ ಕಂಟಿನ್ಯೂಸ್ ರಜೆಗಳಿರೋದ್ರಿಂದ ಸೊ ಎರಡು ಸಿನಿಮಾಗಳಿಗೂ ಆಡಿಯನ್ಸ್ ಇದ್ ನೋಡಿದ್ಮೇಲೆ ಅದ್ ನೋಡ್ತಾರೆ, ಅದ್ ನೋಡಿದ್ಮೇಲೆ ಇದ್ ನೋಡೇ ನೋಡ್ತಾರೆ.
ನೋಡಿ ನೋಡ್ತಾರೆ ಸರ್ ಅದಂತ ಸರ್ ಅಂತ. ಇವಾಗ ಎಲ್ಲರೂ ರಜಾ ಇದ್ದಾಗ ಇನ್ನೇನು ನಮ್ಮ ಮನೇಲಿ ಯಾವುದೋ ಒಂದು ಪಿಕ್ಚರ್ಗೆ ಹೋಗ್ತಾರೆ, ಇಲ್ಲ ನಮ್ಮ ಕನ್ನಡ ಪಿಕ್ಚರ್ ಇಲ್ಲ ಅಂದರೆ ಒಂದು ಇಂಗ್ಲೀಷ್ ಪಿಕ್ಚರ್ಗೆ ಹೋಗ್ತಾರೆ, ಒಂದು ಹಿಂದಿ ಪಿಕ್ಚರ್ಗೆ ಹೋಗ್ತಾರೆ. ಎರಡು ನಮ್ಮ ಪಿಕ್ಚರ್ ಇದೆ, ನಮ್ಮ ನೋಡ್ತಾರೆ. ಇವಾಗ ಒಂದು ಪಿಕ್ಚರ್ ಇದ್ರೂ ಎರಡು ಪಿಕ್ಚರ್ ನೋಡ್ಬೇಕಾದ್ರೆ ಬೇರೆ ಯಾವುದೋ ಒಂದು ಪಿಕ್ಚರ್ ಹೋಗಿ ನೋಡ್ಬೇಕಲ್ವ, ಬೇರೆ ಪಿಕ್ಚರ್ ನಮ್ಮ ಪಿಕ್ಚರೇ ನೋಡಲಿ, ಎರಡು ನಮ್ಮದೇ ಅಲ್ವಾ.
ಸರ್, ನಾನು ಆವಾಗಲೇ ಹೇಳ್ತಾ ಇದ್ದೆ, ಎಂಟು ವರ್ಷಗಳಿಂದ ಎಂಟು ಸಿನಿಮಾಗಳು ಮಾಡಿದ್ದಾರೆ, ಇದು ಎಂಟನೇ ಸಿನಿಮಾ ಇದು ಎಕ್ಸಾಕ್ಟ್ ಆಗಿ. ಮಲಯಾಳಮಲ್ಲಿ ಸಿನಿಮಾ ಮಾಡಿದ್ರಿ, ಹಿಂದಿಯಲ್ಲಿ ಸಿನಿಮಾ ಮಾಡಿದ್ರಿ, ಕನ್ನಡದಲ್ಲಿ ಇಷ್ಟು ಸಿನಿಮಾಗಳನ್ನ ಮಾಡಿದ್ರಿ. ಕನ್ನಡ ಸಿನಿಮಾನೇ ಒಂದು ಮಲಯಾಳಂ ರಿಮೇಕ್ ಮಾಡಿದ್ರಿ, ಒಂದು ಬಾಲಿವುಡ್ ಮಾಡಿದ್ರಿ. ಆ ಆದ್ರೂ ಕೂಡ ರಮೇಶ್ ರೆಡ್ಡಿ ಅವರಿಗೆ ಅವಾರ್ಡ್ಗಳು ಕೂಡ ಹೊಸ್ತೇನಲ್ಲ. ನಾತಿ ಚರಾಮಿ ಸಿನಿಮಾಗೆ ಒಂದಲ್ಲ ಎರಡಲ್ಲ ಐದು ನ್ಯಾಷನಲ್ ಅವಾರ್ಡ್ಗಳು ಬಂದಿದೆ, ಸ್ಟೇಟ್ ಅವಾರ್ಡ್ಗಳು ಬಂದಿದೆ. ಸೊ ಹಂಗಾಗಿ ಈ ಸಿನಿಮಾದಿಂದ ಅವಾರ್ಡ್ಗಳು ಖಂಡಿತ ಬರುತ್ತೆ ಅನ್ನೋ ನಿರೀಕ್ಷೆ ಇದೆಯಾ?
ಖಂಡಿತ ನಿರೀಕ್ಷೆ ಇದೆ ಸರ್.
ಓಕೆ,
ಖಂಡಿತ ನಿರೀಕ್ಷೆ ಇದೆ, ಬಂದೇ ಬರುತ್ತೆ ಸರ್, ನಿರೀಕ್ಷೆ ಇದೆ.
ಯಾವ ವಿಭಾಗದಲ್ಲಿ ಬರ್ಬೋದು ಸರ್?
ನೀವು ಪಿಕ್ಚರ್ ನೋಡಿದ್ಮೇಲೆ ಹೇಳ್ಬೇಕು ಸರ್, ನಾನು ಹೆಂಗೆ ಹೇಳೋಕ್ಕಾಗ, ನಾನು ಜಡ್ಜ್ ಮಾಡೋಕ್ಕಾಗತ್ತಾ?
ಸೂಪರ್ ಸರ್, ನಿಮಗೆ ಇಷ್ಟು ಈ ಲೆವೆಲ್ಗೆ ಒಂದು ಕಾನ್ಫಿಡೆನ್ಸ್ ಇಟ್ಕೊಂಡಿದ್ದೀರಾ ಅಂತಂದ್ರೆ it's really great thing. ಬರಲಿ, ನಾವು ಕೂಡ ಈ ಸಿನಿಮಾಗೆ ಅವಾರ್ಡ್ಗಳು ಬರಲಿ ಅಂತ ಆಶಿಸ್ತೀವಿ. ಸಿನಿಮಾದ ಬಜೆಟ್ ಬಗ್ಗೆ ನಾವು ಕೇಳಲ್ಲ, ಕೇಳಿದ್ರು ನೀವು ಹೇಳಲ್ಲ. ಪ್ರೀ ರಿಲೀಸ್ Business ಬಗ್ಗೆ ಏನಾದರೂ ಹೇಳ್ಬೋದಾ? ಯಾಕಂತಂದ್ರೆ ಪ್ರೀ ರಿಲೀಸ್ ಇವಾಗ ಸಿನಿಮಾಗಳು ಸೇಲ್ ಆಗೋದೇ ತುಂಬಾ ಕಷ್ಟ ಆಗ್ಬಿಟ್ಟಿದೆ. ಅಂಥದ್ದೊಂದು ಇದರಲ್ಲಿ ಕಂಟೆಂಟ್ನಿಂದ ಈ ಸಿನಿಮಾ ಆಲ್ರೆಡಿ ಸ್ಯಾಟಲೈಟ್ ರೈಟ್ಸ್ ಆಗಿದೆ, ಆಡಿಯೋ ರೈಟ್ಸ್ ಆಗಿದೆ, ಓ ಟಿ ಟಿ ರೈಟ್ಸ್ ಆಗಿದೆ, ಡಿಸ್ಟ್ರಿಬ್ಯೂಷನ್ ರೈಟ್ಸ್ ಆಗಿದೆ.
ಎಲ್ಲ ಆಗಿದೆ ಸರ್. ಅದಂತ ಏನು ಅಂತ ನನಗೇನು
ನಿರ್ಮಾಪಕರಾಗಿ ಸೇಫಾ ಪ್ರೀ ರಿಲೀಸ್ Business ಇಂದ?
ಇಲ್ಲ, ನನ್ನ ಪಿಕ್ಚರ್ ಪ್ರೀ ರಿಲೀಸ್ ನಾನು ನಾನು ಸ್ವಲ್ಪ ಸೇಫು ಅನ್ಸುತ್ತೆ ಸರ್ ಅಂತ.
ಏ ಸೂಪರ್ ಸರ್.
ಮಿಕ್ಕಿಂದ ಅದೇ ದೇವ್ರ ಅದೇ ಮೇಲೆ ದೇವ್ರಿಗೆ ಬಿಟ್ಟಿದ್ದೀವಿ ಸರ್ ಅಷ್ಟೇ ಅಂತ.
ಸೊ ಹೊಸ ವರ್ಷ ಬರ್ತಾ ಇದೆ, ಹೊಸ ವರ್ಷದಲ್ಲಿ ಹೊಸ ಕನಸುಗಳು ಏನಿದಾವೆ ಸರ್ ಮುಂದೆ?
ನೋಡೋಣ, ಫಸ್ಟ್ ಈ ಪಿಕ್ಚರ್ ರಿಲೀಸ್ ಆಗಲಿ. ಈ ನಮ್ಮ ನಾವು ಏನು ಅಂದ್ಕೊಂಡಿದ್ದೀವಿ ಎಲ್ಲ ಮನೆ ಮನೆ ತಲುಪಬೇಕು ಅಂದ್ಕೊಂಡಿದ್ವಿ ಸರ್. ಖಂಡಿತ ಇದು ಮನೆ ಮನೆ ತಲುಪೋದು, ಎಲ್ಲ ಫ್ಯಾಮ್ಲಿ ಸಮೇತ ಬಂದು ನೋಡೋವಂಥ, ಮಕ್ಕಳಿಂದ ಹಿಡಿದು ದೊಡ್ಡ ಎಂಬತ್ತು ವರ್ಷದವ್ರು ನೋಡೋವಂಥದ್ದು, ಎಲ್ಲರ ಮನೆ ನಡೆಯುವಂಥದ್ದು. ದಯವಿಟ್ಟು ಫ್ಯಾಮ್ಲಿ ಸಮೇತ ನೀವು ಬಂದು ನಮ್ಮ ಪಿಕ್ಚರ್ ನೋಡಬೇಕು ಅಂತ ನಾನು ಕಳಕಳಿಯಾಗಿ ಕೇಳ್ಕೊತಾ ಇದ್ದೀನಿ. ನಮಸ್ಕಾರ, Guarantee News.
Thank you sir, thank you so much. Yes ವೀಕ್ಷಕರೇ, ನೋಡಿದ್ರಲ್ಲ ಫಾರ್ಟಿ ಫೈವ್ ಸಿನಿಮಾದ ಅನ್ನದಾತರು ನಿರ್ಮಾಪಕರಾದಂತಹ ರಮೇಶ್ ರೆಡ್ಡಿ ಅವರ ಮನದಾಳದ ಮಾತುಗಳನ್ನ. ಇದೇ December twenty fifth world wide ನಮ್ಮ ಕನ್ನಡದ forty five cinema pan India range ನಲ್ಲಿ ರಿಲೀಸ್ ಆಗ್ತಾ ಇದೆ. ಮೊದಲಿಗೆ ಕನ್ನಡದಲ್ಲಿ ಬರುತ್ತೆ, ನಂತರ ಒಂದು ವಾರ ಬಿಟ್ಕೊಂಡು ಬೇರೆ ಲ್ಯಾಂಗ್ವೇಜ್ಗಳಲ್ಲಿ ಬರುತ್ತೆ. ಈ ಸಿನಿಮಾಗೆ ಎಲ್ಲ ಕಲಾವಿದರು, ತಂತ್ರಜ್ಞರು ಹಾಕಿರ್ತಕ್ಕಂಥ ಎಫರ್ಟ್ ನೋಡಿದ್ರೆ ಗೊತ್ತಾಗುತ್ತೆ ಈ ಸಿನಿಮಾ ಹಂಡ್ರೆಡ್ ಪರ್ಸೆಂಟ್ ಖಚಿತವಾಗಿ ಗೆಲ್ಲುತ್ತೆ ಅಂತಕ್ಕಂಥದ್ದು. ಕನ್ನಡ ಚಿತ್ರರಂಗದ ಮಟ್ಟಿಗೆ ಇದೊಂದು ಅದ್ಭುತವಾದಂತಹ, ಮಹಾ ಅದ್ಭುತವಾದಂತಹ ಒಂದು ಪ್ರಯೋಗ ಕೂಡ ಹೌದು ಅಂತಕ್ಕಂಥ ಮಾತನ್ನ ಚಿತ್ರತಂಡ ಹೇಳ್ತಾ ಇರ್ತಕ್ಕಂಥದ್ದು. ಸೊ ದಯವಿಟ್ಟು ಈ ಸಿನಿಮಾನ ಥಿಯೇಟರ್ ನೋಡಿ ಎಂಜಾಯ್ ಮಾಡಿ, ಆದಷ್ಟು ಪೈರಸಿ ಕಾಪಿಗಳನ್ನ ಅವಾಯ್ಡ್ ಮಾಡಿ ಅಂತ ಹೇಳ್ತಾ ಕಾರ್ಯಕ್ರಮನ ಮುಗಿಸ್ತಾ ಇದ್ದೀನಿ. ನೋಡ್ತಾ ಇರಿ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನಾನು ನಿಮ್ಮ ಬೀರ್ಗಾನಹಳ್ಳಿ ಲಕ್ಷ್ಮೀನಾರಾಯಣ್.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.